ಈ ವರ್ಷ ಗಣೇಶ ಚತುರ್ಥಿ ಯಾವಾಗ ಪ್ರಾರಂಭ, ಸರಿಯಾದ ದಿನಾಂಕ, ತಿಥಿ ಮತ್ತು ಮಂಗಳಕರ ಸಮಯ ಯಾವುದು ನೋಡಿ. ಹಿಂದೂ ಧರ್ಮದಲ್ಲಿ ಪವಿತ್ರ ಶ್ರಾವಣ ಮಾಸದಲ್ಲಿ ನಾಗರ ಪಂಚಮಿ, ರಕ್ಷಾಬಂಧನ, ಕೃಷ್ಣ ಜನ್ಮಾಷ್ಟಮಿ ನಂತರ ಈಗ ಅನೇಕ ಜನರು ಪ್ರೀತಿಯ ಗಣೇಶನ ಆಗಮನದ ಬಗ್ಗೆ ಆಸಕ್ತಿ ಹೊಂದಿದ್ದಾರೆ. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ಥಿಯಂದು ಗಣಪತಿ ಬಪ್ಪ ಆಗಮಿಸುತ್ತಾನೆ. ನಂತರ ಒಂದೂವರೆ ದಿನ, ಮೂರು ದಿನ, ಐದು ದಿನ, ಏಳು ದಿನ, ಹನ್ನೊಂದು ಮತ್ತು ಇಪ್ಪತ್ತೊಂದು ದಿನಗಳವರೆಗೆ ಗಣಪತಿ ಭಕ್ತರೊಂದಿಗೆ ಇರುತ್ತಾನೆ. ಈ ಅವಧಿಯಲ್ಲಿ ಗಣೇಶನನ್ನು ಪ್ರತಿದಿನ ಪೂಜಿಸಲಾಗುತ್ತದೆ. ಆದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಗಣೇಶ ಚತುರ್ಥಿ ಯಾವಾಗ? ಪ್ರತಿ ಮನೆಯಲ್ಲೂ ಗಣಪತಿ ಯಾವಾಗ ಕುಳಿತುಕೊಳ್ಳುತ್ತಾನೆ? ನಿಖರವಾದ ದಿನ ದಿನಾಂಕ, ಶುಭ ತಿಥಿ, ಶುಭ ಸಮಯ ಮತ್ತು ಮಹತ್ವವೇನು? ಗಣೇಶ ಚತುರ್ಥಿಯನ್ನು ಪ್ರತಿ ವರ್ಷ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ಥಿ ತಿಥಿಯಂದು ಆಚರಿಸಲಾಗುತ್ತದೆ. ಈ ವರ್ಷ ದಿನಾಂಕವು ಸೆಪ್ಟೆಂಬರ್ ಆರರಂದು ಮಧ್ಯಾಹ್ನ ಮೂರು ಒಂದಕ್ಕೆ ಪ್ರಾರಂಭವಾಗುತ್ತದೆ ಮತ್ತು ಸೆಪ್ಟೆಂಬರ್ ಏಳರಂದು ಸಂಜೆ ಐದು ಮೂವತ್ತೇಳಕ್ಕೆ ಕೊನೆಗೊಳ್ಳುತ್ತದೆ. ಗಣೇಶ ಚತುರ್ಥಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಶುಭ ಮುಹೂರ್ತ ಪಂಚಾಂಗ ಪ್ರಕಾರ ಈ ವರ್ಷ ಸೆಪ್ಟೆಂಬರ್ ಏಳರಂದು ಗಣೇಶ ಚತುರ್ಥಿ ಪೂಜೆಯ ಶುಭ ಸಮಯ ಎರಡು ಗಂಟೆ ಮೂವತ್ತೊಂದು ನಿಮಿಷಗಳು. ಗಣೇಶ ಚತುರ್ಥಿ ಬೆಳಗ್ಗೆ ಹನ್ನೊಂದು ಮೂವತ್ತರಿಂದ ಮಧ್ಯಾಹ್ನ ಒಂದು ಮೂವತ್ತ್ನಾಲ್ಕರವರೆಗೆ ನೀವು ಶ್ರೀ ಗಣೇಶ ಮೂರ್ತಿಯನ್ನು ಪೂಜಿಸುವ ಮೂಲಕ ಪೂಜಿಸಬಹುದು. ಗಣೇಶ ಚತುರ್ಥಿ ಶುಭ ಯೋಗ. ಗಣೇಶ ಚತುರ್ಥಿಯ ದಿನದಂದು ನಾಲ್ಕು ಶುಭ ಯೋಗಗಳು ರೂಪುಗೊಳ್ಳುತ್ತಿವೆ. ಗಣೇಶ ಚತುರ್ಥಿಯಂದು ಬೆಳಗ್ಗೆ ಬ್ರಹ್ಮಯೋಗ ಇದ್ದು ರಾತ್ರಿ ಹನ್ನೊಂದರಿಂದ ಸಂಜೆ ಹದಿನೇಳರವರೆಗೆ ಇರುತ್ತದೆ. ಅದರ ನಂತರ ಇಂದ್ರ ಯೋಗವು ರೂಪುಗೊಳ್ಳುತ್ತದೆ. ಈ ಎರಡು ಯೋಗಗಳಲ್ಲದೆ ರವಿ ಯೋಗವು ಬೆಳಗ್ಗೆ ಆರು ಎರಡರಿಂದ ಮಧ್ಯಾಹ್ನ ಹನ್ನೆರಡು ಮೂವತ್ತ್ನಾಲ್ಕರವರೆಗೆ ನಡೆಯಲಿದೆ. ಸರ್ವಾರ್ಥ ಸಿದ್ಧಿ ಯೋಗವು ಮಧ್ಯಾಹ್ನ ಹನ್ನೆರಡು ಮೂವತ್ತ್ನಾಲ್ಕರಿಂದ ಹನ್ನೆರಡು ಮೂವತ್ತ್ನಾಲ್ಕರವರೆಗೆ ಇರುತ್ತದೆ. ಇದು ಮರುದಿನ ಸೆಪ್ಟೆಂಬರ್ ಎಂಟರಂದು ಬೆಳಗ್ಗೆ ಆರರಿಂದ ಮೂರರವರೆಗೆ ಇರುತ್ತದೆ. ಗಣೇಶ ಚತುರ್ಥಿ ಯಾವಾಗ ಮುಗಿಯುತ್ತದೆ? ಸೆಪ್ಟೆಂಬರ್ ಹದಿನೇಳರ ಮಂಗಳವಾರದಂದು ಅನಂತರ ಚತುರ್ಥಿ ಎಂದು ಗಣೇಶ ಚತುರ್ಥಿ ಸಮಾಪ್ತಿಯಾಗಲಿದೆ. ಈ ದಿನ ಹತ್ತು ದಿನಗಳ ಕಾಲ ಪೂಜಿಸಲ್ಪಟ್ಟ ಗಣೇಶನ ಮೂರ್ತಿಯನ್ನು, ಗಣಪತಿ ಬಪ್ಪನನ್ನು ವಿಸರ್ಜನೆ ಮಾಡಲಾಗುತ್ತದೆ ಮತ್ತು ಮುಂದಿನ ವರ್ಷದ ಆರಂಭದಲ್ಲಿ ಗಣೇಶ ಬರಲಿ ಎಂದು ಪ್ರಾರ್ಥಿಸಲಾಗುತ್ತದೆ.
ಗಣೇಶ ಚತುರ್ಥಿಯ ಪ್ರಾಮುಖ್ಯತೆ. ಗಣೇಶ ಚತುರ್ಥಿಯಂದು ಜನಿಸಿದನು. ಈ ದಿನ ಜನರು ಉಪವಾಸ ಮಾಡಿ ಗಣಪತಿಯನ್ನು ಪೂಜಿಸುತ್ತಾರೆ. ಗಣೇಶನ ಕೃಪೆಯಿಂದ ಇಷ್ಟಾರ್ಥಗಳು ನೆರವೇರುತ್ತವೆ ಮತ್ತು ದುಃಖಗಳು ದೂರವಾಗುತ್ತವೆ ಎಂದು ನಂಬಲಾಗಿದೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂತಹ ಯೂಸ್ಫುಲ್ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಈ ವಿಡಿಯೋ ಕೊನೆ ತನಕ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು.